Preview, preview.
Ready.
ಮೂರನೇ ನಂಬರ್ ವಾರ್ಡ್ ನಾವು ಬಣ್ಣದ ನಗರದವ್ರು ಎಲ್ಲ ಮಹಿಳೆಗಳು ಕೂಡಿದ್ದೀವಿ. ಈ ಮೊದಲು ನಾವು ಇದ್ರ ಬಗ್ಗೆ ಒಂದು ನ್ಯೂಸು ಮಾಡಿದ್ವಿ, ಇಲ್ಲಿರೋ ಎಲ್ಲ ಪರಿಸ್ಥಿತಿಗಳ ಬಗ್ಗೆ, ಇಲ್ಲಿ ಹೇಗೆ ರೋಡ್ಗಳಿಲ್ಲ, ಆಮೇಲೆ ಗಟರ್ಗಳಿಲ್ಲ, ಆಮೇಲೆ ಇದು ನಮ್ಮ ದ ದೀಪಗಳಿಲ್ಲ, ಇಲ್ಲಿ ಲೈಟ್ ಇಲ್ಲ, ಎಲೆಕ್ಟ್ರಿಸಿಟಿ ಇಲ್ಲ, ಎಲ್ ನೀರಿನ ವ್ಯವಸ್ಥೆ ಇಲ್ಲ.
ನೀರಿಂದ ವ್ಯವಸ್ಥೆ ಇಲ್ಲ.
ನಾನು ನಾವು ಎಲ್ಲ ಪ್ರಕಾರನೂ ಅದನ್ನು ಒಂದು ಇದು ಮಾಡಿದ್ರೂ ಯಾರು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಮತ್ತೆ ನಾವು ಮುನ್ಸಿಪಾಲ್ಟಿಗೆ ಹೋಗಿ ಮುನ್ಸಿಪಾಲ್ಟಿ ಅಧಿಕಾರಿಗಳಿಗೂ ಹೇಳಿದ್ವಿ, ಎಲ್ಲ ಕೆಲಸ ಒಂದೇ ಸಲ ಆಗಲ್ಲ, ಅಟ್ಲೀಸ್ಟ್ ಹಂತ ಹಂತವಾಗಿ ಒಂದು ಮಾಡಿಕೊಡ್ರಿ ಅಂತ ಹೇಳಿದ್ವಿ. ನಮ್ಮ ಮೊದಲ ಅವಶ್ಯಕತೆ ಇರೋದು ದೀಪಗಳ ಬಗ್ಗೆ, ಸೊ ಅದನ್ನಾದ್ರು ಮಾಡಿಕೊಡ್ರಿ ಅಂತೇಳಿ ಎರಡು ವಾರದಿಂದ ನಾವು ಹೋಗ್ತಾ ಇದ್ದೀವಿ, ಬರ್ತಾ ಇದ್ದೀವಿ. ಯಾರು ತಲೆ ಕೆಡಿಸ್ಕೊಂತ ಇಲ್ಲ. ಎಲ್ಲರಿಗೂ ಗೊತ್ತೈತೆ ಅಧಿಕಾರಿಗಳ ಚರ್ಮಗಳು ದಪ್ಪ ಆಗ್ಬಿಟ್ಟಾವು. ಸೊ ಯಾರು ತರ ತಲೆ ಕೆಡಿಸ್ಕೊಂತ ಇಲ್ಲ. ಮಂಗಳವಾರ ನಾವೆಲ್ಲ ಹೆಣ್ಮಕ್ಳು ಮೂರನೇ ವಾರ್ಡ್ದವರು ಬಣ್ಣದ ನಗರದವ್ರು ಕೂಡಿ ಒಂದು ಉಗ್ರ ಹೋರಾಟ ಮಾಡ್ತೀವಿ. ನಮ್ದು ಹೋರಾಟ ಬರೀ ಪ್ರತಿಭಟನೆ ಅಷ್ಟೇ ಅಲ್ಲ, ನಾವು ನಗರಸಭೆ ಗೇಟ್ನ ಕೀಲಿ ಹಾಕ್ತೀವಿ ಅಷ್ಟೇ. ಯಾಕಂದ್ರೆ ಇದು ನಾವು ಎಷ್ಟು ಅವ್ರಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಎಲ್ಲರಿಗೂ ಹೇಳ್ತಾ ಇದ್ರು ಈ ಕೆಲಸ ಆಗ್ತಾ ಇಲ್ಲ. ಹಂಗಾಗಿ ಈಗ ಲಾಸ್ಟ್ ಕಡೆದು ನಮ್ಮಲ್ಲಿ ಮಹಿಳಾ ಶಕ್ತಿ ಇದೆ, ನಾವೆಲ್ಲ ಹೆಣ್ಮಕ್ಳು ಕೂಡ್ಕೊಂಡು ಅಲ್ಲಿ ಒಂದು ಉಗ್ರ ಹೋರಾಟ ಮಾಡಿ.